Saraguru taluk ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಿಮಟಕೆರೆ ವತಿಯಿಂದ ಕರಳಕಟ್ಟೆಹಾಡಿ ಮತ್ತು ಕೆಬ್ಬೇಪುರ ಹಾಡಿಗಳಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಬಿಆರ್ ಚಂದ್ರಶೇಖರ್ ಅವರು ಹಾಡಿ ಜನಗಳ ಆರೋಗ್ಯ ತಪಾಸಣೆ ನಡೆಸಿದರು. ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಶಿಬಿರದ ಸೌಲಭ್ಯ ಪಡೆದುಕೊಂಡರು. ಬಿಪಿ, ಶುಗರ್ ತಪಾಸಣೆ ಮಾಡಿಸಿಕೊಂಡವರಿಗೆ ಅಲ್ಲೇ ಔಷಧಿಗಳನ್ನು ವಿತರಣೆ ಮಾಡಲಾಯಿತು. ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ಬಂದಿತು. ಕಾರ್ಯಕ್ರಮದಲ್ಲಿ ಆರೋಗ್ಯ ಸುರಕ್ಷತಾ ಅಧಿಕಾರಿಗಳಾದ ಕುಮಾರಿ ಅನಿತಾ, ಸಮುದಾಯ ಆರೋಗ್ಯ ಅಧಿಕಾರಿಗಳಾದ ಜಲಜ, ಆಶಾ ಕಾರ್ಯಕರ್ತೆಯರಾದ ಶ್ರೀಮತಿ ನಾಗಮಣಿ, ಶ್ರೀಮತಿ ಗಂಗೆ, ಅಂಗನವಾಡಿ ಕಾರ್ಯಕರ್ತೆಯರಾದ ದ್ರಾಕ್ಷಾಯಿಣಿ, ಶ್ರೀಮತಿ ಗೌರಿ, ವಾಹನ ಚಾಲಕರಾದ ರಾಜು ಉಪಸ್ಥಿತರಿದ್ದರು.
ಬಾ ಮಹಾದೇವ, ಬಾ ನೀ ನಿಂತ್ಕೋ ಅದಕ್ಕೇನ ಬಾ. ಫೋಟೋ ಬಿ ಪಿ ಚೆಕ್ ಮಾಡಿಸ್ಕೋಬೇಕು ಕಣ್ ಮಹಾದೇವ, ಎಲ್ಲರೂ ಚೆಕ್ ಮಾಡಿಸ್ತಾರೆ, ಚೆಕ್ ಮಾಡಿಸ್ಕೊಳಕಿಲ್ಲ.
ಕೈ ಕೊಡಿ ತಾತ. ಯಾರು ಶುಗರ್ ಟೆಸ್ಟ್ ಮಾಡ್ಕೊಡಿ ಅಂದ್ರೆ ಅದಕ್ಕೆ ಎಲ್ಲರಿಗೂ ಚುಚ್ಚಲ್ಲ.
ಶುಗರ್ ಟೆಸ್ಟ್ ಮಾಡೋರ್ಗೆ ಮಾತ್ರ, ಎಲ್ಲರಿಗೂ ಹಾಕಿ.
ಇಟ್ಕೊಳ್ಳಿ ತಾತ.
ಅವ್ರಿಗೊಂದೊಂದು ಗೌರವ ಇರ್ತದೆ. ಸಣ್ಣ ಮಕ್ಕಳ ಇತ್ತು ವಾಸಿವ ರೋಜೇವಿ.
ಏನು ತೊಂದರೆ ಇಲ್ಲ. ಕೆಮ್ಮು ಯಾವಾಗಿಂದ? ತೋರಿಸಿದ್ರ ಡ್ರಾಪ್ಸ್ ಕೊಟ್ಟಿದ್ನಾ? ಕಡಿಮೆ ಆಗೈತೆ ಈಗ? ಈಗೇನು ಕಫ ಏನಿಲ್ಲ, ಜ್ವರ ಬರ್ತೈತೆ ಇದು ನೇಸಲ್ ಡ್ರಾಪ್ಸ್ ಏನ ಮೂಗು ಕಟ್ಕೊತೈತೆ, ಕೆಮ್ಮು ವಾಸೆನ?
ಜ್ವರ ಇಲ್ಲ ಸರ್. ಹ್ಞೂ.
ಡ್ರಾಪ್ಸ್ ಎಲ್ಲ ಹಾಕಿದ್ರಮ್ಮ?
ಹಾಂ ಸರ್.
ತೋರಿಸಿದ್ರ?
ಕಫ ಏನಿಲ್ಲ.
ಕಫ ಏನು ಈಗ ಪರವಾಗಿಲ್ಲ, ಹಾಲೆಲ್ಲ ಕುಡಿತೈತಾ?
ಕಫ ಇಲ್ಲ. ಈಗ ಪರವಾಗಿಲ್ಲ.
ಗೊರ್ಕ ಗೊರ್ಕ ಅನ್ನೋದೇನಾದರೂ ಏನಿಲ್ಲ. ಮೂಗು ಹಾಕಕ್ಕೆ ಡ್ರಾಪ್ಸ್ ಕೊಟ್ಟಿದ್ದ ಆಯ್ತಾ?
ಸರ್, ಅದಿಲ್ಲೇ ಇಟ್ಬಿಟ್ರು ಸರ್.
ಹೌದಾ? ನೇಸಲ್ ಕೊಡಿ.
ಹ್ಮ್.
ಮಾತಾಡು ಪಾಪ, ಹಾಗೆ ಬಿಚ್ಚಿ ಬಿಚ್ಚಾಳ ನಾಚಿಕೆ ಬರ್ ನಂಗೋಸ್ಕರ ಪಾಪ
ಮೂಗು ಹಾಕಕ್ಕೆ ಒಂದು ಡ್ರಾಪ್ಸ್ ಕೊಡ್ತೀನಿ. ಹಾಂ,
ಬಸ್ಕಪ್ಪ ಬರ್ತೀರ ನೋಡ್ರಿ ಸರ್.
ಅಲ್ಲಿಂದ ಬರ್ತಾರ, ನಾವು ಎಷ್ಟು ಒಂದು ಇದು ಮಾಡಕ್ಕಕ್ಕ.
ಹ್ಞೂ.
ಹಾಂ, ಯಾ ಮಗಲ. ಹಾಂ, ಕಚ್ಚಾಡು.
ಮಾ ಮುಗೀತಾ? ಡ್ರಾಪ್ಸ್ ಎಲ್ಲ ಮುಗ್ದೋಯ್ತಾ?
ಟಾಣಿಕ್ ಕೊಡ್ತಾರಲ್ಲ, ಮುಗ್ದತ್ತ ಬಂದ್ಬಿಟ್ಟು ಇದೆ ಇದೆ ಸ್ವಲ್ಪ ಇದೆ.
ಹಾಕ್ತಾ ಇದ್ದೀರಾ?
ಹಾಂ ಸರ್.
ಮೂ ಉಸಿರಾಟ
ಕಫ
ಮೂಗು ಹಾಕಕ್ಕೆ
ಹಾಂ.
ಉಸಿರು ಅದಕ್ಕೀಗ ಅದ್ರದ್ದು ಅದು ಕೊಡ್ತದೆ, ಎಲ್ಲೇ ಬಿಸಾಕ್ಬಿಟ್ಟಿದ್ದಾರೆ ಸರ್.
ಕೊಡ್ತೀನಿ ಈಗ. ಆಯಿತು, ಕೊಡ್ತೀನಿ.
ಕೆಬ್ಬೇಪುರ ಹಾಡಿ ನಮ್ಮ ಯು ಎಸ್ಸಿಂದ ನಮ್ಮ ಹಾಡಿಲಿ ಕ್ಯಾಂಪ್ ಇಟ್ಟು ಇಲ್ಲಿ ವಿಸಿಟ್ ಮಾಡಿದ್ದಾರೆ. ಅವ್ರಿಗೆ ನಾನು ನಮಸ್ಕಾರಗಳನ್ನು ಮಾಡ್ತೀನಿ. ಆದರೆ ಅಲ್ಲಿ ಬಂದಿದ್ದು ನಮ್ಮಲ್ಲಿ ತೋರ್ಸೋದ್ಕಿಂತ ಇಲ್ಲಿ ನಮಗೆ ಭಾಳ ಉಪಯೋಗ ಆಗಿದೆ. ಆದ್ದರಿಂದ ನಾವು ಇನ್ನೂ ಹೆಚ್ಚಾಗಿ ನಾವು ಜನ ತೋರಿಸ್ಕೋಬೇಕು ಹೊರ್ತು, ಆದರೆ ಜನ ಬಂದಾಗ ಜನ ಇದ್ದ ಮೇಲೆ ನಮ್ಗೆ ತುಂಬ ಬೇಜಾರಾಯ್ತದೆ. ಯಾಕಂದ್ರೆ ಅವರು ಆಡುಗು ದನಗೆ ಹೊರ್ಟೋಗಿರ್ತಾರೆ. ಆದ್ದರಿಂದ ನಮಗೆ ಬೇಜಾರು. ಈಗ ಜನ ಇದ್ದರೆ ನಮ್ಮ ಆಡಿಗೂ ತೋರ್ಸ್ಕೊಂಡಾಗೇನು ಆಯಿತು, ಬಿ ಪಿಯೋ ಸುಗರೋ ಏನು ಬಂದ್ರೇನು ನಮ್ಗೆ ಒಳ್ಳೆಯ ಉಪಯೋಗ ಆಯ್ತದೆ. ನಾವು ಅಲ್ಲಿ ಹೋಗಿ ತೋರ್ಸ್ಕೊಳ್ಳಿ ಅಂತಂದ್ರೂ ನಮ್ಮವರು ನಡ್ಕೊಂಡು ಹೋಗಲ್ಲ, ಮಾಡಲ್ಲ. ಆಮೇಲೆ ಕಾಯಿಲೆ ಕಷಾಯ ಬಂದರೆ ಮನೆಯಲ್ಲೇ ಗೋಳಾಡ್ತಾರೆ. ಆದರೆ ಹತ್ರದಲ್ಲಿ ಬಂದು ಮಾಡಿದರೆ ನಮಗೆ ಭಾಳ ತುಂಬ ಸಂತೋಷ ಆಗಿದೆ.